ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನಿಮಗೀಗ ತೋರಿಸ್ತಿರುವಂಥ ಬಹಳ ಆರೋಗ್ಯಕರ, ರುಚಿಕರವಾದ, ದೇಹಕ್ಕೆ ಬೇಕಾದಂತಹ ಒಂದು ಪೋಷಕಾಂಶ ಇರುವಂತಹ ಗಂಜಿ ತಿಳಿ. ಅಕ್ಕಿ ನಾವು ಅನ್ನ ಮಾಡ್ಬೇಕಾದ್ರೆ ಪಾತ್ರೆಯಲ್ಲಿ ಬೇಯೋಕ್ಕೆ ಕೆಲವ್ರು ಕುಕ್ಕರಲ್ಲಿ ಮಾಡ್ತಾರೆ, ಕೆಲವ್ರು ಪಾತ್ರೆಯಲ್ಲಿ ಡೈರೆಕ್ಟ್ ಮಾಡ್ತಾರೆ. ಮಾಡ್ಬೇಕಾದ್ರೆ ನಾವು ಅದು ಬೇಯ್ಬೇಕಾದ್ರೆ ಸಿಗುವಂಥ ಈ ಥರ ಗಂಜಿ, ಒಂದು ಲೋಟ ಗಂಜಿ ತಿಳಿ ತೊಗೊಂಡು ಅದಕ್ಕೆ ಸ್ವಲ್ಪ ಹಾಲು ಬೆಲ್ಲ ಸೇರಿಸಿ ಕುಡಿಯೋದ್ರಿಂದ ದೇಹಕ್ಕಾಗೋಂಥ ಲಾಭಗಳು ಅಪಾರ. ಈ ಬೇಸಿಗೆಲಂತೂ ನಮಗೆ ಏನಾದರೂ ನೀರಿನಂಶ ಬೇಕಾಗುತ್ತೆ. ಹಾಗೆ ಇದರಲ್ಲಿ ಸಾಕಷ್ಟು ಸ್ಟಾರ್ಚ್ ಕೂಡ ಕೂಡ ಇರೋದ್ರಿಂದ ನಮಗೆ ದೇಹಕ್ಕೆ ಇದು ಗಟ್ಟಿಯಾಗಿ ನಿಲ್ಲುತ್ತೆ, ಬೇಗ ಬೇಗನೆ ಹಸಿವು ಆಗಲ್ಲ. ನೋಡೋಣಲ್ಲ ಇದು ಹೇಗೆ ಮಾಡೋದು ಅಂತ. ನಾನೀಗ ಒಂದೂವರೆ ಪಾವು ಅನ್ನ ಬೇಯಕ್ಕಿಟ್ಟಿದ್ದೀನಿ. ಹಾಗೆ ನಾನೊಂದು ಸ್ವಲ್ಪ ನೀರು ಜಾಸ್ತಿ ಹಾಕಿರ್ತೀನಿ ಇದಕ್ಕೆ. ನಾನು ದಿನ ಈ ತಿಳಿನ ಒಂದಿನ ಉಪ್ಪು ಹಾಕ್ಕೊಂಡು ಕುಡಿಯೋಂಥದ್ದು, ಉಪ್ಪು ಮಜ್ಜಿಗೆ ಹಾಕ್ಕೊಂಡು ಕುಡಿಯೋಂಥದ್ದು, ಒಂದಿನ ಖೀರ್ ಥರ ಮಾಡ್ಕೊಳ್ಳೋವಂಥದ್ದು. ನೋಡಿ ಇವಾಗ ಈ ಥರ ತುಂಬ ದಪ್ಪ ಗಂಜಿನೂ ಅಲ್ಲ, ತುಂಬ ತೆಳು ಗಂಜಿನೂ ಅಲ್ಲ, ಆ ಥರ ಇರುತ್ತೆ. ಇದು ನಾನು ಪಾತ್ರೆಗೆ ತೆಕ್ಕೊಳ್ತೀನಿ ಒಂದು ಲೋ ಲೋಟದಷ್ಟು. ಇದು ಇನ್ನೇನು ಮುಕ್ಕಾಲು ಭಾಗ ಅನ್ನ ಆಗಕ್ಕೆ ಬೆಂದಿರುವಂಥ ಅಕ್ಕಿ. ಇನ್ನು ನಾವು ಕುದಿ ಬರಿಬೇಕಾದ್ರೆ ತೆಕ್ಕೋಬಾರ್ದು, ಸ್ವಲ್ಪ ಇದರಲ್ಲೇ ಸತ್ವ ಇರಬೇಕು. ಹಾಗಾಗಿ ಇನ್ನೇನು ಮುಕ್ಕಾಲು ಭಾಗ ಬೆಂದಿರುತ್ತೆ. ಆವಾಗ ನೋಡಿ ಈ ಥರ ಸ್ವಲ್ಪ ದಪ್ಪ ಗಂಜಿ ಅಂತ, ತುಂಬ ದಪ್ಪ ಗಂಜಿನೂ ಅಲ್ಲ, ತೆಳು ಗಂಜಿನೂ ಅಲ್ಲ, ಈ ಥರದ್ದು ನಾವು ಒಂದು ಮನೇಲಿ ಎಷ್ಟು ಜನ ಕುಡಿತಾರೆ ನೋಡಿಕೊಂಡು ಇದನ್ನು ತೆಕ್ಕೊಳ್ಳೋಂಥದ್ದು. ಈಗ ಅನ್ನ ಬೇಯೋಕ್ಕೆ ಇಷ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಗಂಜಿ ಬಿಟ್ಕೊಂಡ್ಬಿಟ್ಟು ಈಗ ತೆಕ್ಕೊಂಡಿರೋ ಗಂಜಿ ಗಂಜಿಲೆ ಮಾಡೋಂಥ ಒಂದು ಬಿಸಿ ಪಾನೀಯ ಹೇಗಿರುತ್ತೆ ನೋಡೋಣ. ನೋಡಿ ಈಗ ಈ ಥರ ಒಂದು ದೊಡ್ಡ ಲೋಟದಲ್ಲೇ ನಾನು ಅನ್ನ ಬೇಯುವಾಗ ಬಸಿದ ಗಂಜಿ ಅದನ್ನು ಒಂದು ಪ್ಲೇಟ್ ಇಟ್ಟು ಕೂಡ ಬಸ್ಕೋಬೋದು. ಏನು ಇದು ಅದು ಸೌಟಲ್ಲಿ ತೆಕ್ಕೊಳ್ಳೋಕ್ಕೆ ಅಕ್ಕಿ ಸಮೇತ ಬರುತ್ತೆ ಅನ್ನಂಗಿದ್ರೆ ಬಸ್ತು ಅನ್ನ ಬಸ್ತಿದ್ದ ಗಂಜಿ, ಅನ್ನ ಬಸ್ತಿದ್ದ ಗಂಜಿ ಅಂತಲೇ ನಮ್ಮಲ್ಲೆಲ್ಲ ಸಣ್ಣಲ್ಲಿರ್ತಾ ದೊಡ್ಡ ದೊಡ್ಡ ತಪ್ಪಲೆಲೆ ಅನ್ನ ಅದು ಒಲೆ ಸೌದೆಲಿ ಮಾಡ್ಬೇಕಾರೆ ಅಷ್ಟೇ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡು ಅನ್ನ ಬಸ್ತಿದ್ದ ಗಂಜಿಗೆ ನಮ್ಮಲ್ಲೇ ಭಾರಿ ಇದಿರೋದು, ನಾವು ಕುಡಿತೀವಿ ನಾವು ಕುಡಿತೀವಿ ಅದನ್ನು ಅಂತ ಹೇಳಿ ಒಂದು ನಾಲ್ಕು ಕಾಳು ಉಪ್ಪು ತೆಳು ಮಜ್ಜಿಗೆ ಹಾಕಿಬಿಟ್ಟು ಎಲ್ಲ ಒಂದೊಂದು ಲೋಟ ಅದು ಊಟ ಆಗೋಕ್ಕಿಂತ ಮುಂಚೆ ಕುಡಿದ್ಬಿಡ್ತಿದ್ವಿ. ಊಟ ಒಂದೂವರೆಗೆ ಮಾಡೋದಂದರೆ ಒಂದು ಹನ್ನೆರಡುವರೆ ಅಷ್ಟೊತ್ತಿಗೆ. ಹಾಗೆ ಇದಕ್ಕೆ ಒಂದಿನ ಉಪ್ಪು ಮಜ್ಜಿಗೆ ಹಾಕಿದ್ರೆ ಒಂದಿನ ಸ್ವಲ್ಪ ಬೆಲ್ಲ ಹಾಲು ಹಾಕಿ ಒಂಚೂರು ಏಲಕ್ಕಿ ಪುಡಿ ಹಾಕಿ ಕುಡಿಯೋದು. ಅದು ಕೂಡ ನಾವು ತುಂಬ ಖುಷಿಯಿಂದ ಕುಡಿತಿದ್ವಿ. ನಮ್ಗೆ ಯಾವ ದೊಡ್ಡ ಪಾಯಸನೂ ಬೇಡ ಆ ಥರ. ಆದರೆ ಯಾಕೆ ಅಂದರೆ ಅದ್ರ ಬಗ್ಗೆ ಅಷ್ಟೊಂದು ನಮಗೆ ಹೇಳಿ ಹೇಳಿ ಇದು ಭಾರಿ ಒಳ್ಳೆಯದು ಈ ಥರ ಅಂತ ನಮ್ಮ ಮತ್ತೆ ಫುಲ್ ಆ್ಯಕ್ಟಿವ್ ಆಟ ಆಡೋದು ಎಲ್ಲ ಸಿಕ್ಕಾಪಟ್ಟೆ ಮಾಡ್ತಿದ್ವಿ. ಹಾಗಾಗಿ ನಮ್ಗೆ ಇವೆಲ್ಲ ಏನು ಕೊಟ್ಟರು ಬೇಕಿತ್ತು. ಇವತ್ತು ನಾನು ತೋರಿಸ್ತಿರೋದು ಉಪ್ಪು ಮಜ್ಜಿಗೆ ಹಾಕಿ ಕೂಡ ಇದನ್ನು ಮಾಡ್ತೀನಿ. ಮತ್ತು ಸ್ವಲ್ಪ ಬೆಲ್ಲ ಒಂಚೂರು ಏಲಕ್ಕಿ ಪುಡಿ ಸೇರಿಸಿ ಹಾಗೆ ಈ ಗಂಜಿಗೆ ಒಂದು ಲೋಟ ಹಾಲು ಹಾಕಿ ಮಾಡೋಂಥದ್ದು. ಈಗ ನೋಡೋಣಲ್ಲ ಹೇಗೆ ಅಂತ. ನೋಡಿ, ಬಿಸಿ ಗಂಜಿ ಇದು ಈ ಥರ ತೆಳುಗಿರುತ್ತೆ. ಇದು ಬಸ್ತಿರೋದ್ರಿಂದ ಇದರಲ್ಲಿ ಯಾವುದೇ ಥರ ಅಕ್ಕಿ ಇವೆಲ್ಲ ಇರಲ್ಲ. ಆಮೇಲೆ ಈ ಹಾಲು ಸೇರಿಸೋದು. ಹಾಲು ಸೇರಿಸ್ಬಿಟ್ಟು ನಾನು ಇದಕ್ಕೆ ಸ್ವಲ್ಪ ಈ ಅಂಟು ಬೆಲ್ಲ ಇರುತ್ತೆ ನೋಡಿ, ಅಂಟು ಬೆಲ್ಲನ ನಾನು ಸ್ವಲ್ಪ ಸೇರಿಸ್ತೀನಿ ಇದಕ್ಕೆ. ಸ ತುಂಬ ಏನಲ್ಲ, ಸಾಕು, ಅದೇ ರುಚಿ ಇರುತ್ತೆ ಹೇಗೂ. ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ, ಈ ಥರ ಎಲ್ಲ ಮಾಡೋದಕ್ಕೆ ಬೇಕಾಗುತ್ತಲ್ಲ ಅಂತ ಇದು ಹಾಕ್ಬಿಟ್ಟು ಚೆನ್ನಾಗಿ ಎತ್ತೊಯ್ಯೋದು. ಇದೊಂದು ಮೂರು ಲೋಟ ಅಂತೂ ಆಗುತ್ತೆ. ಆಲ್ಮೋಸ್ಟಲ್ಲಿ ಮನೇಲೇ ಎಲ್ಲರೂ ಎಲ್ಲರಿಗೆ ಕೊಟ್ಟರು ಕುಡಿತಾರೆ. ಏನು ಸ್ವಲ್ಪ ಸಾಕು ಅನ್ನೋರು ಇರ್ತಾರೆ, ಆದರೆ ಸ್ವಲ್ಪನಾದರೂ ಕುಡ್ದೇ ಕುಡ್ತಾರೆ ಕುಡಿತಾರೆ. ದೇಹಕ್ಕೆ ಈ ಒಂದು ಅನ್ನ ಬಸ್ತಿದ್ದು ಗಂಜಿ ಹಣಿ ಎಲ್ಲ ಹೋದಾಗ ನಮಗೆ ಒಂದು ಅದರೊಳಗೆ ಏನು ಪೋಷಕಾಂಶ ದೇಹಕ್ಕೆ ಸಿಗಬೇಕಾಗಿದ್ದು ಸಿಗುತ್ತೆ ಅಂತ ನಾವು ಅದನ್ನೇನು ಟೆಸ್ಟ್ ಮಾಡ್ಕೊತ ಇರೋದು ಅಂತಲ್ಲ, ಅದೆಷ್ಟು ಒಳ್ಳೆಯದು ಅಂತ ಮೊದಲಿಂದನೂ ಗೊತ್ತಿರೋದ್ರಿಂದ ಇದೊಂದು ರೂಢಿ ಮಾಡ್ಕೊಂಡಿರ್ತೀವಿ. ಈ ಬೇಸಿಗೆಲಂತೂ ಈ ಥರ ಲಿಕ್ವಿಡ್ ದೇಹಕ್ಕೆ ಎಷ್ಟೋದ್ರೂ ಒಳ್ಳೆಯದು. ಬರೀ ಕಾಫಿ ಟೀ ನೀರು ಕುಡಿತಾ ಇರೋಕ್ಕಾಗಲ್ಲ. ಮಧ್ಯ ಮಧ್ಯೆ ಈ ಥರದ್ದು ಎಲ್ಲ ಮಾಡಿ ಕುಡಿಯೋದ್ರಿಂದ ಬಾಯಾರಿಕೆ ಕೂಡ ನಮಗೆ ಬಾಯರ್ಸೋದು ಅಂತಾರೆ ನೋಡಿ, ಅದನ್ನೆಲ್ಲ ನೀಗು ನೀಗಿಸ್ಕೊಂಡು ಆರಾಮಾಗಿರ್ಬೋದು ಅಂಥೇಳಿ. ನೋಡಿ ಈಗ ರೆಡಿ ಆಯಿತು ಇದು. ಇಷ್ಟೇ ಸ್ವಲ್ಪ ಬೆಲ್ಲ, ಬೆಲ್ಲದ್ದು ಒಂದು ಪಾಕದ ಗಟ್ಟಿ ಪಾಕದ್ದಿರುತ್ತೆ, ತೆಳು ಬೆಲ್ಲ ಇರುತ್ತೆ, ಯಾವ ಬೆಲ್ಲನಾದರೂ ಹಾಕೋಬೋದು. ಏನಿಲ್ಲ ಅಂದರೆ ಒಂಚೂರು ಸಕ್ಕರೆ, ಕಲ್ಲು ಸಕ್ಕರೆನಾದರೂ ಹಾಕೋಬೋದು. ಈಗ ಇದನ್ನು ಈ ಥರ ಸರ್ವ್ ಮಾಡೋದು.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಅನ್ನ ಬಸ್ತಿದ್ದ ಗಂಜಿ ಒಳಗೆ ನಾನು ಮಾಡಿರುವಂಥ ಒಂದು ಬಿಸಿ ಅಥವಾ ಬೆಚ್ಚಗಿನ ಪಾನೀಯ. ನಮ್ಮಲ್ಲಿ ಇಷ್ಟು ದೊಡ್ಡ ಲೋಟ ಕುಡಿಯೋರು ಇದ್ದಾರೆ, ಇಷ್ಟು ಸಣ್ಣ ಲೋಟದಲ್ಲಿ ಕುಡಿಯೋರು ಇದ್ದಾರೆ. ಹಾಗಾಗಿ ನಾನಿದು ರೆಗ್ಯುಲರಾಗಿ ಸಾಮಾನ್ಯವಾಗಿ ಮಾಡ್ತೀನಿ. ಮಳೆಗಾಲದಲ್ಲೇ ಇದು ಹೆಚ್ಚಿಗೆ ಮಾಡಲ್ಲ, ಆವಾಗ ಮಾಡೋಂಥದ್ದೇ ಬೇರೆ ಬೇರೆದಿರುತ್ತೆ. ಬೇಸಿಗೆಲಂತೂ ಇದು ತಪ್ಪಿಸಲ್ಲ. ಅನ್ನ ಬಸ್ತಿದ್ದ ಗಂಜಿಯ ಒಂದು ಪಾನೀಯ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ನೀವು ಕೂಡ ಮಾಡಿ ಇದನ್ನು ಸೇವಿಸಿ ಎಷ್ಟು ರುಚಿಯಾಗಿತ್ತು, ಎಷ್ಟು ಒಳ್ಳೆಯದಾಯಿತು ಅಂತ ನನಗೆ ನಿಮ್ಮ ಅನಿಸಿಕೆ ಮೂಲಕ ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು. ಹಾಗೆ ಇವಾಗ ಅನ್ನ ಕೂಡ ನೋಡಿ, ಅದ್ರ ಪಾಡಿಗೆ ಅನ್ನನೂ ಆ ಗಂಜಿ ತುಂಬ ಆಗಿಬಿಟ್ರೆ ಮೇಲೆ ಪದ್ರ ಪದ್ರ ಬಿಟ್ಕೊಳ್ಳೋದೆಲ್ಲ ಕಡಿಮೆ ಆಗುತ್ತೆ. ಕೆಂಪಕ್ಕಿ ಗಂಜಿದು ಭಾರಿ ರುಚಿಯಾಗುತ್ತೆ. ಅನ್ನನೂ ಈಗ ಆವಾಗಲೇ ಅನ್ನನೂ ಆಗೋಗಿದೆ ನೋಡಿ. ಅನ್ನ ಕೂಡ ಉದ್ರುದ್ರು ಅನ್ನ ಆಗುತ್ತೆ, ಯಾವ ಗೆಡ್ಡೆ ಗಿಡ್ಡೆ ಆಗದಿದ್ದಂಗೆ ಉದ್ರುದ್ರು ಅನ್ನ ಆಗುತ್ತೆ. ಅನ್ನದೊಳಗೆ ಎಷ್ಟು ಅನ್ನ ಬಲನ ತನ್ನ ಬಲನ ಅಂತ ಅದರಲ್ಲಿ ಎಷ್ಟು ಶಕ್ತಿ ಇದೆ. ನಮ್ಮ ಮಲೆನಾಡರಿಗೆ ಮಲೆನಾಡಿಗರಿಗೆಲ್ಲ ನಾವು ಅನ್ನ ಮುಖ್ಯ ನಮ್ಮದು. ಆಮೇಲೆ ಅದ್ರ ಜೊತೆ ಸೈಡ್ಸ್ ಬೇರೆ ಬೇರೆದು. ಈ ಅನ್ನ ಆಗ್ಬೇಕಾದ್ರೆ ಅದರಲ್ಲಿ ಒಂದು ಲೋಟ ಗಂಜಿ ತೆಕ್ಕೊಂಡ್ರೂ ಸಾಕು, ಎಷ್ಟು ದೇಹಕ್ಕೆ ಬಲ ಸಿಗುತ್ತೆ ಅಂತ.